ಮುಖದಲ್ಲಿ ಎಷ್ಟೇ ಕಲೆಗಳಾಗಿರಲಿ, ನಮ್ಮ ಕಣ್ಣಿನ ಹತ್ರ ಡಾರ್ಕ್ ಸರ್ಕಲ್ ಇರಲಿ, ಆಮೇಲೆ ಸನ್ಬರ್ನ್ ಆಗಿರಲಿ, ಏಜ್ ಆಗೋಕ್ಕಿಂತ ಮುಂಚೆ ರಿಂಕಲ್ಸ್ ಬರಲಿ, ಅಂದರೆ ನಮ್ಮ ಏಜಿಂಗ್ ಜಲ್ದಿ ಅಂದರೆ ಜಾಸ್ತಿನೇ ಕಾಣಿಸುತ್ತೆ ರೀ ಸಣ್ಣ ವಯಸ್ಸಲ್ಲೇ. ಸೊ ಅದನ್ನು ಕೂಡ ಕಡಿಮೆ ಮಾಡುತ್ತೆ. ಹ್ಯಾವಿ ಪಿಗ್ಮೆಂಟೇಷನ್, ಆಮೇಲೆ ಭಾಳಷ್ಟು ಮುಖದೊಳಗೆ ಗುಳ್ಳೆಗಳು, ಆಮೇಲೆ ಚಿಕ್ಕ ಚಿಕ್ಕ ಕಲೆಗಳು, ಹಳೆಯ ಕಲೆಗಳೆಲ್ಲ ಹೋಗಿ ನಮ್ಮ ಸ್ಕಿನ್ನನ್ನು ಇಷ್ಟೊಂದು ಗ್ಲೋಯಿಂಗ್ ಮಾಡುತ್ತೆ ರೀ ಇದು. ಆಮೇಲೆ ನಮ್ಮ ಸ್ಕಿನ್ನೆಲ್ಲ ಲೂಸ್ ಆಗಿದ್ದರೆ ಅದನ್ನು ಟೈಟ್ ಮಾಡಿ ನಮ್ಮ ಸ್ಕಿನ್ನನ್ನು ಗ್ಲೋಯಿಂಗ್ ಮಾಡುತ್ತೆ. ಇನ್ನೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ನೀವು ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಫಟಾಫಟ್ ಅಂತ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿರಿ. ಸ್ಕಿಪ್ ಮಾಡ್ದಂಗೆ ಎಂಡ್ ತನಕ ನೋಡಿರಿ. ಸೊ ಏನಾದರೂ ಡೌಟ್ ಇದ್ದರೆ ನೀವು ಮೆಸೇಜ್ ಮಾಡ್ಬೋದು. ನಾನಿಲ್ಲಿ ಒಂದು ಕಪ್ ತೊಗೊಂಡೇನಿ ರೀ, ಒಂದು ಬಟ್ಲ. ಅದರೊಳಗೆ ನಾನಿಲ್ಲಿ ಅಕ್ಕಿ ಹಿಟ್ಟು ಹಾಕ್ಕೊಳ್ಳಿಕತ್ತೀನಿ. ಅಕ್ಕಿ ಹಿಟ್ಟು ನೀವು ಕಾಮನಾಗಿ ಎಲ್ಲರ ಮನೆಯೊಳಗೆ ಸಿಗುತ್ತೆ. ಸೊ ಅಕ್ಕಿ ಹಿಟ್ಟು ನಮ್ಮ ಸ್ಕಿನ್ನಲ್ಲಿರುವಂಥ ಡೆಡ್ ಸ್ಕಿನ್ನನ್ನು ತೆಗೆದು ಹಾಕಿ ಗ್ಲೋಯಿಂಗ್ ಮಾಡುವಂಥ ಕೆಲಸ ಮಾಡುತ್ತೆ. ಅದು ಒಂದು ಎಕ್ಸ್ಪೋಲಿಯೇಟ್ ಕೆಲಸ ಮಾಡುತ್ತೆ ರೀ ಅಕ್ಕಿ ಹಿಟ್ಟು. ಇದು ಡೆಡ್ ಸ್ಕಿನ್ನೆಲ್ಲ ಇರುತ್ತಲ್ಲ, ಡೆಡ್ ಸೆಲ್ಸ್ ಸ್ಕಿನ್ ಒಳಗೆ, ಅದನ್ನೆಲ್ಲ ಬುಡದಿಂದನೇ ತೆಗೆಯುವಂಥ ಕೆಲಸ ಮಾಡುತ್ತೆ. ಆಮೇಲೆ ಸಣ್ಣ ಸಣ್ಣ ಗುಳ್ಳೆಗಳಿದ್ರೆ ಅದನ್ನೆಲ್ಲ ತೆಗೆದು ನಮ್ಮ ಸ್ಕಿನ್ನನ್ನು ಸಾಫ್ಟ್ ಮಾಡುತ್ತೆ. ನೆಕ್ಸ್ಟ್ ಬಂದುಬಿಟ್ಟು ನಾ ಇಲ್ಲಿ ಕಿಚನಲ್ಲಿ ಆರಾಮಾಗಿ ಸಿಗ್ತಾವೆ ನಿಮಗೆ. ಏನು ರೀ ಅದು? ಅರಿಶಿನ. ಅರಿಶಿನ ಸಹಿತ ಒಂದು ಪಿಂಚ್ ಹಾಕ್ಕೊಂಡೀನಿ. ನೆಕ್ಸ್ಟ್ ಬಂದುಬಿಟ್ಟು ನಾನಿಲ್ಲಿ ಮುಲ್ತಾನಿ ಮಿಟ್ಟಿ, ಮುಲ್ತಾನಿ ಮಿಟ್ಟಿ ಒಂದು ಅರ್ಧ ಸ್ಪೂನ ಮುಲ್ತಾನಿ ಮಿಟ್ಟಿ ಹಾಕ್ಕೊಂಡೇನಿ ರೀ. ಮುಲ್ತಾನಿ ಮಿಟ್ಟಿ ಈಗ ಇಷ್ಟೊಂದು ತಣ್ಣಗೆ ಅನ್ಸುತ್ತೆ ರೀ ಫೇಸ್ಗೆ. ಯಾಕಂದ್ರೆ ಅದು ಮಿಟ್ಟಿ ಅಂದ್ರೆ ಗೊತ್ತಿರುತ್ತೆ, ಮಿಟ್ಟಿ ಅಂದ್ರೆ ಮಣ್ಣು ಅಂತ. ಮಣ್ಣು ಯಾವಾಗಿದ್ರೂ ತಣ್ಣಗೆ ಇರುತ್ತೆ ರೀ. ಸೊ ಈ ಮುಲ್ತಾನಿ ಮಿಟ್ಟಿ ಹಾಕ್ಕೊಂಡೀನಿ. ಈ ಮುಲ್ತಾನಿ ಮಿಟ್ಟಿ ಬಂದುಬಿಟ್ಟು ನಮ್ಮ ಸ್ಕಿನ್ನನ್ನು ಇಷ್ಟೊಂದು ಗ್ಲೋಯಿಂಗ್ ಮಾಡುತ್ತೆ ರೀ. ಖರೇನ ಈ ಸಮ್ಮರಿಗೆ ಹೇಳಿ ಮಾಡಿಸಿದಂಥ ಒಂದು ಒಳ್ಳೆ ಫೇಸ್ ಪ್ಯಾಕ್ ಅಂತ ಹೇಳ್ಬೋದು. ಇದನ್ನು ಹಚ್ಕೊಂಡು ಜಸ್ಟ್ ಒಂದು ನೀವು ಫಂಕ್ಷನಿಗೆ ಹೋಗಿಬಿಟ್ರಪ್ಪ ಅಂತಂದ್ರೆ ಎಲ್ಲರೂ ನಿಮ್ಮನ್ನು ನೋಡ್ತಾರೆ ಬಾಯಿ ಬಿಟ್ಕೊಂಡು. ಅಷ್ಟೊಂದು clean, clear and glowing skin ಕೊಡುತ್ತೆ. ಈಗ ಹೇಳ್ತೀವಲ್ಲ ಕಾಜಿನ ಸ್ಕಿನ್ ಅಂತೆ, ಗ್ಲಾಸ್ ಸ್ಕಿನ್ ಅಂತ. ಕೊರಿಯನ್ನವರೆಲ್ಲ ಯಾಕೆ ಅಷ್ಟೊಂದು ಗ್ಲಾಸಿ ಸ್ಕಿನ್ ಇರುತ್ತೆ ರೀ ಅವ್ರದ್ದಂದ್ರೆ ಈ ಥರ ಟಿಪ್ಸ್ಗಳನ್ನ ಫಾಲೋ ಮಾಡ್ತಾರೆ. ಈ ರೈಸ್ ಫ್ಲೋರ್ನ ಭಾಳ ಯೂಸ್ ಮಾಡ್ತಾರೆ ರೀ ಇವರು. ಆ ಒಂದು ಸೀಕ್ರೆಟ್ನ ನಿಮ್ಮ ಜೊತೆಗೆ ಹಂಚ್ಕೊಳ್ಳಿಕತ್ತೀನಿ, ಅವರು ಯೂಸ್ ಮಾಡುವಂಥ ಒಂದು ಸೀಕ್ರೆಟ್ನ. ಇಲ್ಲಿ ರೈಸ್ ಫ್ಲೋರು, ಆಮೇಲೆ ಮುಲ್ತಾನಿ ಮಿಟ್ಟಿ, ಆಮೇಲೆ ಅರಿಶಿನ, ಆಮೇಲೆ ನೆಕ್ಸ್ಟ್ ಬಂದುಬಿಟ್ಟು ನಾ ಇಲ್ಲಿ ಗ್ಲಿಸರಿನ್ ಹಾಕೀನಿ ರೀ. ಗ್ಲಿಸರಿನ್ ಹಾಕಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ ಸ್ವಲ್ಪ ನೀರು ಹಾಕ್ಕೊಂಡು. ನೀವು ಬೇಕಂದ್ರೆ ಇದಕ್ಕೆ ಲಿಂಬೆಹಣ್ಣು ರಸ ಹಾಕ್ಕೋಬಹುದು. ಸ್ವಲ್ಪ ಲಿಂಬೆಹಣ್ಣು ಒಂದು 2-3 ಹನಿ ಹಾಕ್ಕೊಳ್ಬೋದು. ಯಾರಿಗೆ ಲಿಂಬೆಹಣ್ಣು ಸೂಟ್ ಆಗೋದಿಲ್ಲ ಅವ್ರು ಹಾಕ್ಕೊಳ್ಳಿಕ್ಕೆ ಹೋಗಬ್ಯಾಡ್ರಿ. ನಾನು ಮಾತ್ರ ಇಲ್ಲಿ ಯೂಸ್ ಮಾಡಿಲ್ಲ. ಸೊ ನಿಮ್ಮ ಇಷ್ಟ, ನಿಮಗೆ ಸೂಟ್ ಆದರೆ ಇಲ್ಲಿ ಲಿಂಬೆಹಣ್ಣು ಹಾಕ್ಕೊಳ್ರಿ. ಗ್ಲಿಸರಿನ್ ಬಂದುಬಿಟ್ಟು ನಮ್ಮ ಸ್ಕಿನ್ನನ್ನು ಗ್ಲೋಯಿಂಗ್ ಮಾಡೋಗುತ್ತೆ, ಆಮೇಲೆ ಹೈಡ್ರೇಟ್ ಆಗಿಬಿಡುತ್ತೆ ರೀ. ಆಮೇಲೆ ಈ ಒಂದು ಮುಲ್ತಾನಿ ಮಿಟ್ಟಿ ಈ ಸಮ್ಮರ್ನ್ಯಾಗ ಹೇಳಿ ಮಾಡಿಸೋಂಥ ಒಂದು ಫೇಸ್ ಪ್ಯಾಕ್ ರೀ. ಫುಲ್ ತಣ್ಣಗಾಗುತ್ತೆ ನಮ್ಮ ಫೇಸ್ ಕೂಡ. ಈ ಬೇಸಿಗೆಗಾಲದೊಳಗೆ ಉರಿಯೋದಿಲ್ಲ. ಆಮೇಲೆ ನಿಮ್ಮ ಸ್ಕಿನ್ನ ಫಟಾಫಟ್ ಅಂತ ಅಂದರೆ ಜಲ್ದಿನ ಗ್ಲೋಯಿಂಗ್ ಆಗುತ್ತೆ ರೀ. ನಾ ಹೇಳ್ದೆ ನಿಮಗೆ ಫಂಕ್ಷನ್ಗೆಲ್ಲ ಹೋಗೋಕ್ಕಿಂತ ಒಂದು ಸ್ವಲ್ಪ ಹೊತ್ತ ಇದ್ರ ಮುಂಚೆನೇ ಇದನ್ನು ಈ ಥರ ಎಲ್ಲ ಹಚ್ಕೊಂಡ್ರಪ್ಪ ಅಂದ್ರೆ ನಿಮ್ಮ ಸ್ಕಿನ್ನ ಕ್ಲಿಯರ್ ಆ್ಯಂಡ್ ಗ್ಲೋಯಿಂಗ್ ಆಗುತ್ತೆ. ಆಮೇಲೆ ಚಿಕ್ಕ ಚಿಕ್ಕ ಗುಳ್ಳೆ ಆಗಿರ್ತಾವೆ, ಬ್ಲ್ಯಾಕ್ ಹೆಡ್ಸ, ವೈಟ್ ಹೆಡ್ಸ ಇಂಥ ಎಲ್ಲ ತೆಗಿಯೋಂಥ ಕೆಲಸ ಮಾಡುತ್ತೆ ರೀ. ಈ ಅಕ್ಕಿ ಹಿಟ್ಟು ಆಮೇಲೆ ಮುಲ್ತಾನಿ ಮಿಟ್ಟಿ ಇವೆಲ್ಲ ಕಾಂಬಿನೇಷನ್ ಸೂಪರ್ ಆಗಿರುತ್ತೆ. ಗ್ಲೀಸ್ರಿನದ್ದು ನಾವೊಂದು ಆಲ್ರೆಡಿ ಬ್ಲ್ಯಾಕ್ ಹೆಡ್ ವೈಟ್ ಹೆಡ್ಸ್ಗೆ ಹಾಕೀನಿ, ಅದಂತೂ ಇಷ್ಟು ಸೂಪರ್ ಆಗಿದ್ರೆ. ಸೊ ನಡೀರಿ, ಇದನ್ನು ಎಲ್ಲ ಮಿಕ್ಸ್ ಮಾಡ್ಕೊಂಡು ಯಾವ ಥರ ಅಪ್ಲೈ ಮಾಡೋದಂತ ತೋರಿಸ್ಬಿಡ್ತೀನಿ. ಸೊ ನಾನಿಲ್ಲಿ ಯಾವುದೇ ಒಂದು ಮೇಕಪ್ ಮಾಡ್ಕೊಂಡಿಲ್ಲ. ನಾ ಇದನ್ನು ಯೂಸ್ ಮಾಡುವಾಗ ಸಾಯಂಕಾಲ ಟೈಮ್ನೇ ಯೂಸ್ ನಾ ಯಾವುದೇ ಒಂದು ಫೇಸ್ ಪ್ಯಾಕ್ ಆಗಲಿ ರೀ ಅಥವಾ ಮೆನಿಕ್ಯೂರ್ ಪೆಡಿಕ್ಯೂರ್ ಏನೋ ಒಂದು ನನ್ನ ಸ್ಕಿನ್ಗೆ ಅಪ್ಲೈ ಮಾಡೋದಾಗಲಿ ಸಾಯಂಕಾಲನೇ ಮಾಡಿರ್ತೀನಿ. ನಿಮಗೆ ಗೊತ್ತೇ ಇರುತ್ತೆ, ಸಾಯಂಕಾಲನೇ ಇರುತ್ತೆ. ಯಾಕಂದ್ರೆ ಅದನ್ನ ಹಚ್ಕೊಂಡು ಹೊರಗಡೆ ಹೋದರೆ ರಿಸಲ್ಟ್ ಮಾತ್ರ ಸೂಪರೇ ಇರುತ್ತೆ, ಬಟ್ ಅದನ್ನ ಹಚ್ಕೊಂಡು ಹೊರಗೆ ಹೋಗ್ತಿರಲ್ಲ ನೀವು, ಅದ್ರೊಳಗೆ ಮತ್ತೆ ಧೂಳು ಕಣಗಳು ಸಣ್ಣ ಸಣ್ಣ ಕಣಗಳು ಕುಂದ್ರೋ ಒಂದು ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ನಿಮ್ಮ ಸ್ಕಿನ್ನನ್ನು ಇಷ್ಟೊಂದು ಪ್ರೀತಿಯಿಂದ ಕಾಪಾಡ್ಕೊಂಡಿರ್ತೀರಿ, ಮತ್ತು ಅದನ್ನ ಇಷ್ಟೊಂದು ಅಂದ್ರೆ ಎಷ್ಟು ಒಂದು ನಾವು ಅಂದ್ಕೊಂಡಿರ್ತೀವಿ, ಒಂದು ಏನೋ ಒಂದು ಹೋಪ್ ಇಟ್ಕೊಂಡು ಈ ಥರ ಎಲ್ಲ ಫೇಸ್ ಪ್ಯಾಕ್ನ ಆಗಲಿ ಏನೋ ಒಂದು ಹಚ್ಕೊಂಡಿರ್ತೀವಿ, ಅದು ಆ ಟೈಮ್ಗೆಲ್ಲ ಚಲೋ ರಿಸಲ್ಟ್ ಸಿಕ್ಕಿರುತ್ತೆ ರೀ. ಬಟ್ ನೀವು ಹೊರಗಡೆ ಧೂಳೊಳಗೆ ಅಡ್ಡಾಡಿ ಬಂದ್ರಂದ್ರೆ ಅದು ಮತ್ತೆ ನಮಗೆ ಇರಿಟೇಟ್ ಅನಿಸುತ್ತೆ. ಸೊ ಹಾಗಾಗಿ ಈ ಥರ ಫೇಸ್ ಪ್ಯಾಕೆಲ್ಲ ಹಚ್ಕೊಳ್ಳೋದಾದರೆ ನಿಮ್ಮ ಸ್ಕಿನ್ಗೆ ಸ್ವಲ್ಪ ನೈಟ್ ಟೈಮ್ ಆದಷ್ಟು ಮಾಡಿರಿ, ಒಳ್ಳೆ ನಿಮಗೆ ರಿಸಲ್ಟ್ ಸಿಗುತ್ತೆ. ಅಂದರೆ ಬೆಳತಾನಕ ಅದು ಕೂಡ ಒಂದು ಒಳ್ಳೆ ಒಂದು ಉಸಿರಾಟ ತೊಗೊಳುತ್ತೆ ರೀ ಸ್ಕಿನ್ನ. ನಮ್ಮ ಸ್ಕಿನ್ ಒಳ್ಳೆ ಉಸಿರಾಟ ತೊಗೊಳತ್ತಂದ್ರೆ ಆಟೋಮೆಟಿಕ್ಕಾಗಿ ನಿಮ್ಮ ಸ್ಕಿನ್ನಲ್ಲಿ ಗ್ಲೋಯಿಂಗ್ ಬಂದೇ ಬರುತ್ತೆ. ಸೊ ಇದನ್ನ ಹಚ್ಕೊಂಡು ಹೋಗ್ರಿ, ಹೊರಗಡೆ ಅಡ್ಡಾಡ್ರಿ, ನಾನು ಬೇಡ ಅನ್ನತಿಲ್ಲ. ಬಟ್ ನಿಮಗೊಂದು ಹಾಗೆ ಸುಮ್ಮನೆ ಒಂದು ಕಾಮನ್ ಸೆನ್ಸ್ ಅಂತ ಹೇಳ್ತಾರಲ್ಲ, ಆ ಥರ ಒಂದು ಕಾಮನ್ನಾಗಿ ನಾವೊಂದು ಹೇಳಿದೆ. ಸೊ ಇದನ್ನು ನೀವು ಫಂಕ್ಷನ್ಗೆ ಹೋಗೋಕ್ಕಿಂತ ಮುಂಚೆ ಹಚ್ಕೊಳ್ಬೋದು, ಅದ್ರದ್ದೇನು ತೊಂದರೆ ಇಲ್ಲ. ಈ ಥರ ಇದನ್ನೆಲ್ಲ ಚೆಂದಂಗೆ ಹಚ್ಕೊಳ್ರಿ. ನಿಮ್ಗೆ ಎಲ್ಲೆಲ್ಲೇ ಸನ್ಬರ್ನ್ ಆಗ್ಯದ ಅಥವಾ ಸಣ್ಣ ಸಣ್ಣ ಚಿಕ್ಕ ಚಿಕ್ಕ ಗುಳ್ಳೆ ಇರ್ತಾವೆ ನೋಡಿರಿ, ಅವೆಲ್ಲ ಕಿತ್ತು ಹೋಗ್ತಾವೆ ರೀ. ಜಸ್ಟ್ ಒಂದಂದ್ರೆ ಒಂದೇ ವಾಶ್ಗೆ ಒಂದೇ ಒಂದು ಅಪ್ಲಿಕೇಶನ್ಗೆ ಇಷ್ಟೊಂದು ಸೂಪರಾಗಿದ್ದರೆ ಇದನ್ನೆಲ್ಲ ಕಡೆಯೂ ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೊಳ್ರಿ. ಆಮೇಲೆ ನಿಮ್ಮ ತುಟಿ ಮೇಲೇನೂ ಹಚ್ಕೊರಿ. ನಿಮ್ಮ ತುಟಿ ಮೇಲೆ ಬ್ಲ್ಯಾಕ್ ಕಲರ್ ಲೇಯರ್ ಇದ್ದರೆ ಅದು ಸಹಿತ ತೆಗೆದು ಹಾಕುತ್ತೆ ಈ ಒಂದು ಫೇಸ್ ಪ್ಯಾಕ. ಆಮೇಲೆ ನಿಮ್ಮ ಮೂಗಿನ ಹತ್ತಿರ ಜಾಸ್ತಿ ಹಚ್ಕೊಳ್ರಿ, ಮೂಗಿನ ಹತ್ತಿರ ಜಾಸ್ತಿ ಇರ್ತಾವೆ ಬ್ಲ್ಯಾಕ್ ಹೆಡ್ಸ್ ವೈಟ್ ಹೆಡ್ಸ್. ಆಮೇಲೆ ಚಿನ್ನ ರೀ, ಇದನ್ನೆಲ್ಲ ಹಚ್ಕೊಂಡು ಚೆನ್ನಾಗಿ ಸರ್ಕಲ್ ಮೋಷನ್ ಒಳಗೆ ಅಂದ್ರೆ ರೌಂಡಾಗಿ ಇದನ್ನು ಮಸಾಜ್ ಮಾಡ್ಕೊಳ್ರಿ, ಆರಾಮಾಗಿ ಮಾಡ್ಕೊಳ್ರಿ. ಭಾಳ ಜೋರು ಜೋರು ತಿಕ್ಕಲಿಕ್ಕೆ ಹೋಗಬ್ಯಾಡ್ರಿ, ಯಾಕಂದ್ರೆ ನಮ್ಮ ಫೇಸಿಂದ ಸ್ಕಿನ್ ಭಾಳ ಸೆನ್ಸಿಟಿವ್ ಇರುತ್ತೆ. ಹಾಗಾಗಿ ನೀವು ಕೈ ಕಾಲು ತಿಕ್ಕೋಬೋದು, ನಡೀತದೆ. ಬಟ್ ಸ್ಪೇಸಿಂದೆಲ್ಲ ಮಾಡ್ತಿರಲ್ಲ, ಫೇಸ್ಗೆ ಅಪ್ಲೈ ಮಾಡಿದಾಗ ಆರಾಮಾಗಿ ಇದು ಮಾಡಿರಿ. ಸರ್ಕಲ್ ಮೋಷನ್ ಒಳಗೆ ಮಸಾಜ್ ಮಾಡ್ಕೊಳ್ರಿ. ಬ್ಲ್ಯಾಕ್ ಹೆಡ್ಸ್ ವೈಟ್ ಹೆಡ್ಸ್ ಎಲ್ಲದ ಸ್ವಲ್ಪ ಜಾಸ್ತಿ ಮಾಡ್ಕೊಳ್ರಿ. ಜಸ್ಟ್ ಒಂದು ಅಪ್ಲಿಕೇಶನ್ ಇಷ್ಟೊಂದು ಸ್ಮೂತ್ ಶೈನಿ ಆಗುತ್ತೆ ರೀ ನಿಮ್ಮ ಒಂದು ಫೇಸ್, ಖರೇನ ಗ್ಲೋಯಿಂಗ್ ಆಗುತ್ತೆ. ಇದನ್ನು ಇಷ್ಟು ಚಂದ ಅದ ರೀ. ಇದನ್ನು ನಾ ಒಂದು 10ರಿಂದ 15 ಮಿನಿಟ್ಸ್ ಬಿಟ್ಬಿಡ್ತೀನಿ ಹೀಗೆ.
ವಾವ್, ಜಸ್ಟ್ ನೋಡ್ರಿ, ಸೂಪರ್ ಆಗಿದೆ. ಜಸ್ಟ್ ಲೈಕ್ ವಾವ್, ಸಖತ್ತಾಗಿದೆ ರೀ. ನೀವು ಜಸ್ಟ್ ಟಚ್ ಮಾಡ್ತಿರಲ್ಲ, ನಿಮ್ಮ ಸ್ಕಿನ್ ಇಷ್ಟೊಂದು ಸಾಫ್ಟ್ ಅನ್ಸುತ್ತೆ ರೀ. ಆಮೇಲೆ ಇಷ್ಟೊಂದು ವೈಟ್ ಕೂಡ ಅನ್ಸುತ್ತೆ. ವಾವ್, ಸೂಪರ್ ಆಗಿದೆ ರೀ. ಸೊ ನನಗಂತೂ ಹೇಳಲಿಕ್ಕೆ ಎಷ್ಟು ಖುಷಿ ಆಗ್ಲಿಕ್ಕತ್ತದ, ಭಾಳ ಅಂದ್ರೆ ಭಾಳ ಸಾಫ್ಟ್ ಅನ್ಸ್ಲಿಕ್ಕತ್ತದ ರೀ ಸ್ಕಿನ್ನ. ಆಮೇಲೆ ಮುಖದೊಳಗೆ ಸಣ್ಣ ಸಣ್ಣ ಗುಳ್ಳೆ ಹಿಂಗೆ ಮುಖ ಎಲ್ಲ ಕೈಯಾಡ್ಸ್ಕೊಂಡಾಗ ನಿಮ್ಮ ಮುಖದೊಳಗೆ ಸಣ್ಣ ಸಣ್ಣ ಗುಳ್ಳೆಗಳು ಹತ್ತುತ್ತಿರ್ತಾರೆ, ಅವೆಲ್ಲ ನಿಮಗೆ ಸ್ಮೂತ್ ಸ್ಮೂತ್ ಟೆಕ್ಸ್ಚರ್ ಕೊಡುತ್ತೆ ರೀ. ಈ ಒಂದು ಸ್ಕಿನ್ ಟೆಕ್ಸ್ಚರ್ ಎಷ್ಟು ಸ್ಮೂತ್ ಆಗಿರುತ್ತಂದ್ರೆ ಜಸ್ಟ್ ಒಂದು ಅಪ್ಲಿಕೇಶನ್ ಒಳಗೆ ನೀವು ವಾವ್ ಅಂತೀರಿ, ಅಷ್ಟೊಂದು ಸ್ಮೂತ್ ಅನಿಸುತ್ತೆ. ಸೊ ಇನ್ನೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಫಟಾಫಟ್ ಅಂತ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಲೈಕ್ ಮಾಡ್ಕೊಳ್ರಿ. ನನ್ನ ಚಾನಲ್ಗೆ ಯಾರು ಫಸ್ಟ್ ಭೇಟಿ ಕೊಡ್ಲಿಕತ್ರಿ, ಸೊ ಅವರಿಗೆ ಒಂದು ಕಿವಿ ಮಾತು. ನನ್ನ ಚಾನಲಲ್ಲಿ ಹೆಲ್ದಿ ಡ್ರಿಂಕ್ಸ್ ಇದಾವೆ ರೀ. ಅಂದ್ರೆ ಬೆಲ್ಲಿ ಫ್ಯಾಟ್ ಕಟರ್, ಅಂದ್ರೆ ನಿಮ್ಮ ವೇಟ್ನ ಕಡಿಮೆ ಮಾಡ್ಕೋದು, ಯಾವುದೇ ಎಕ್ಸಸೈಸ್ ಇಲ್ಲಾರ್ದೇ ನಮ್ಮ ವೇಟ್ನ ಕಡಿಮೆ ಮಾಡ್ಕೊಳ್ಬಹುದು. ಆಮೇಲೆ ನನ್ನ ಹೇರ್ಸ್ ಆಮೇಲೆ ಸ್ಕಿನ್ಗೆ ಸಂಬಂಧಿಸಿದಂಥ ವಿಡಿಯೋಸು ಇರ್ತಾವೆ, ಅಫೋರ್ಡೆಬಲ್ ಆಗಿರ್ತಾವೆ ಭಾಳ. ಸೊ ನೀವು ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ರಪ್ಪ ಅಂತಂದ್ರೆ ಫಸ್ಟ್ ನೋಟಿಫಿಕೇಷನ್ ನಿಮ್ಮ ಹತ್ರನೇ ಬರುತ್ತೆ. ಆಮೇಲೆ ಬೆಲ್ ಐಕನ್ನ ಅಂದರೆ ಲೈಕ್ ಮಾಡೋದನ್ನು ಮರೀಲಿಕ್ಕೆ ಹೋಗಬ್ಯಾಡ್ರಿ. ನೆಕ್ಸ್ಟ್ ಬಂದುಬಿಟ್ಟು ನಾ ಎಲ್ಲ ಮುಖಾನೆಲ್ಲ ಫೇಸ್ನ ಚೆನ್ನಾಗಿ ಒರೆಸ್ಕೊಂಡ್ಮೇಲೆ ನಾ ಇಲ್ಲಿ ಅಲೋವೆರಾ ಅವ್ರದ್ದು, ಪತಂಜಲಿ ಅವ್ರದ್ದು ಅಲೋವೆರಾ ಜೆಲ್ನ ಹಚ್ಕೊಳ್ಳಿಕತ್ತೇನೆ ರೀ. ಇದನ್ನು ಸ್ವಲ್ಪ ಈ ಥರ ಡಾಟ್ ಡಾಟ್ ಎಲ್ಲ ಇಟ್ಕೊಳ್ರಿ. ಇಷ್ಟೊಂದು ಶೈನಿ ಅನ್ಸುತ್ತೆ ನಿಮ್ಮ ಸ್ಕಿನ್ ಖರೇನ. ನೀವು ಜಸ್ಟ್ ಒಂದೇ ಅಂದ್ರೆ ಒಂದೇ ಅಪ್ಲಿಕೇಶನ್ ಒಳಗೆ ಇಷ್ಟೊಂದು ಶೈನಿಂಗ್ ಆ್ಯಡ್ ಆಗುತ್ತೆ ಖರೇನ, ಹೌ ಹಾರ್ತೀರಿ ನೀವು. ಎಲ್ಲರೂ ಅನ್ಕೋತಾರೆ ಇವರು ಪಾರ್ಲರ್ಗೆ ಹೋಗಿ ಬಂದಿರ್ಬೇಕಂಥೇಳಿ. ಇದನ್ನು ನೀವು ವಾರದಲ್ಲಿ 2 ಸರಿ ಹಚ್ಚಿದ್ರೆ ಸಾಕ್ರಿ. ಜಸ್ಟ್ 10 ಮಿನಿಟ್ಸ್ ನಿಮಗೋಸ್ಕರ ತಗೊಳ್ರಿ. ಯಾರೋ ಏನೋ ಅಂತಾರಂತ ನಾವು ಬದುಕೋ ಅವಶ್ಯಕತೆ ಇಲ್ಲರಿ. ನಿಮ್ಮನ್ನು ನೀವು ಪ್ರೀತಿಸೋದನ್ನು ಕಲೀರಿ ಮೊದಲು, ಆಮೇಲೆ ತನ್ನಿಂದ ತಾನೇ ಎಲ್ಲರೂ ಬೇರೆಯವರು ಪ್ರೀತಿ ಮಾಡ್ತಾರೆ. ಅದನ್ನೆಲ್ಲ ತಲೆ ಕೆಡ್ಸ್ಕೊಳ್ಳಿಕ್ಕೆ ಹೋಗಬ್ಯಾಡ್ರಿ. ನೀವು ಕೂಡ ಬೆಳ್ಳಗಾಗ್ಬೋದು, ನಿಮ್ಮ ಸ್ಕಿನ್ನು ಟೆಕ್ಚರ್ ಕೂಡ ಶೈನಿ ಸಿಲ್ಕಿ ಆಮೇಲೆ ಸ್ಮೂತ್ ಆಗುತ್ತೆ ರೀ. ಈ ಒಂದು ಅಪ್ಲಿಕೇಶನ್ನ ಯೂಸ್ ಮಾಡಿರಿ, ಬಂದು ನೀವೇ ಕೂಡ ಕಮೆಂಟ್ಸ್ ಮಾಡ್ತೀರಾ. ಇಷ್ಟೊಂದು ಒಳ್ಳೆಯ ಒಂದು ಫೇಸ್ ಪ್ಯಾಕ್ ಇಷ್ಟೊಂದು ಸೂಪರ್ ಆಗಿತ್ತು. ಜಸ್ಟ್ ಒಂದು ಅಪ್ಲಿಕೇಶನ್ ಸಾಕ್ರಿ, ಮನೆಯೊಳಗಿರುವಂಥ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು ನಿಮಗೆ ಅಮೇಝಿಂಗ್ ರಿಸಲ್ಟ್ ಸಿಗುತ್ತೆ. ಜಸ್ಟ್ ವಾವ್ ಅಂತೀರಿ ನೀನೇ, ಅಷ್ಟೊಂದು ಪ್ರೀತಿ ಮಾಡ್ತೀರ ನಿಮ್ಮ ಒಂದು ಸ್ಕಿನ್ನನ್ನು. ಇಷ್ಟೊಂದು ಸೂಪರಾಗಿರುತ್ತೆ. ಆಮೇಲೆ ತಣ್ಣಗೆ ಫುಲ್ ಕೋಲ್ಡ್ ತಣ್ಣಗೆ ಅನ್ಸುತ್ತೆ ರೀ. ನಿಮ್ಮ ಫೇಸ್ ಕೂಡ ಇಷ್ಟೊಂದು ಸೂಪರ್ ಆಗಿರುತ್ತೆ. ನಿಮ್ಮ ಒಂದು ಸ್ಕಿನ್ ಟೆಕ್ಸ್ಚರ್ ಇಷ್ಟೊಂದು ಸ್ಮೂತ್ ಅನಿಸುತ್ತೆ ಖರೆ, ನಿಮ್ಗೆ ಹೇಳಲಿಕ್ಕೆ ವರ್ಡ್ಸೇ ಬರೋಂಗಿಲ್ಲ, ಅಷ್ಟೊಂದು ಸೂಪರ್ ಆಗಿರುತ್ತೆ. ಸೊ ಫೀಡ್ಬ್ಯಾಕ್ ಕೊಡೋದನ್ನು ಮರೀಲಿಕ್ಕೆ ಹೋಗಬ್ಯಾಡ್ರಿ. ಸೊ ಇಷ್ಟೊಂದು ಒಳ್ಳೆಯ ಒಂದು ವಿಡಿಯೋನ ತೋರಿಸ್ತೀನಿ. ಇನ್ನೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಫಟಾಫಟ್ ಅಂತ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತೆ ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. ಅಲ್ಲಿವರೆಗೆ ನಮಸ್ಕಾರ, ಜೈ ಹಿಂದ್.